ಮಾನವ ಪತಿ ಕೇಳು.
ಹೇಳು ಇಂದ್ರಾರಿ.
ಮಂಗಗಳಿಗೆ ಮಾನವರಿಗೂ ದೀಶ ರಾಮಚಂದ್ರಮ ಶಬ್ದವೇದಿರುವಂತ ಮಾರ್ಗಣವನ್ನು ಎಸೆದು ಮಾಯೆಯಿಂದ ನನ್ನನ್ನು ಹೊರಗೆಳೆದ ಎಂಬಲ್ಲಿಗೆ ನೀನು ಅಜಯ ಎನ್ನುವ ಹಾಗೆ ಭಾವಿಸಿಕೊಳ್ಳಬೇಡ.
ಹೌದು. ಹಾ. ಯಾಕು?
ಯಾಕೆ ಗೊತ್ತುಂಟ?
ಹಾ.
ಮಾಯಕದ ಆಟವನ್ನು ಆಡುವಲ್ಲಿ ನಾವು ಇನ್ನೂ ಶಕ್ತರಿದ್ದೇವೆ. ಆದರೆ ಏನು ಮಾಡೋಣ ಹೇಳು?
ಏನಾಯ್ತು?
ನಿನ್ನ ಪರಿಸ್ಥಿತಿಯನ್ನ ಕಂಡಾಗ ನೀ ನಡೆದು ಬಂದ ಹಾದಿಯನ್ನ ಯೋಚನೆ ಮಾಡಿದ್ರೆ ಪಾಪ ನಿನ್ನಂತ ದೌರ್ಭಾಗ್ಯ ಲೋಕದಲ್ಲಿ ಬೇರೆ ಯಾರು ಇಲ್ಲ.
ಹಾ. ಯಾಕೆ ಅಂತ ಹೇಳಬೇಕಾಗುತ್ತೆ?
ಯಾಕೆ ಕೇಳು?
ಹಾ.
ಸಮರ್ಥನಾದ ನಿನಗೆ ಸಾಕೇತದ ಸಾರ್ವಭೌಮತ್ವವನ್ನ ಕೈಗೊಪ್ಪಿಸಬಹುದು ಎನ್ನುವ ಹಾಗೆ ದಶರಥ ಚಕ್ರವರ್ತಿಯ ತೀರ್ಮಾನ, ವಸಿಷ್ಠರ ಸಮ್ಮತಿ, ಅದಕ್ಕನುಗುಣವಾಗಿ ಪಟ್ಟಾಭಿಷೇಕದ ಮುಹೂರ್ತವನ್ನು ಇಟ್ಟರಂತೆ.
ಹೌದು. ಹಾ.
ಏನು ಮಾಡೋಣ ಹೇಳು?
ಹಾ.
ಅದೇ ಸಮಯಕ್ಕೆ ರಾಮನಿಗೆ 14 ವರ್ಷ ವನವಾಸ, ಭರತನಿಗೆ ಅಯೋಧ್ಯೆಯ ಪೀಠ ಎನ್ನುವ ಹಾಗೆ ಘಂಟಾಘೋಷವಾದ ಉದ್ಗಾರ ಕೈಕೇಯ ಬಾಯಿಂದ ಬಂತು.
ಹೌದು.
ಅಲ್ಲಿಂದಲೇ ಪ್ರಾರಂಭ ಮಾಡಿದ್ದು.
ಹಾ.
ಪೀಠವನ್ನ ಕಳೆದುಕೊಳ್ಳಬೇಕಾದ ಪರಿಸ್ಥಿತಿ ಎದುರಾಯಿತು. ಅದಾದ ಮೇಲೆ ಏನಾಯ್ತು ಕೇಳು.
ಏನಾಯ್ತು?
ನೀನು ಚಿತ್ರಕೂಟದಲ್ಲಿರುವಂತಹ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂತ ಭರತ ಪಾದುಕೆಯನ್ನ ಸೆಳೆದುಕೊಂಡು ಹೋದ.
ಹಾ. ಸರಿ.
ಪಾದುಕೆಯನ್ನ ಕಳೆದುಕೊಳ್ಳಬೇಕಾದ ಪ್ರಮೇಯ ಹೆಚ್ಚೇನು? ನೀ ಹೋದ 3 ದಿವಸದಲ್ಲಿ ನಿನ್ನಯ್ಯ ದಶರಥ ಚಕ್ರವರ್ತಿಗಳು ಪ್ರಾಣವನ್ನ ಬಿಟ್ಟರಂತೆ.
ಹಾ.
3 ಮಂದಿ ರಾಣಿಯರು ಮಾಂಗಲ್ಯವನ್ನ ಕಳೆದುಕೊಂಡರು. ಅಲ್ಲಿಗೆ ಮುಗಿಲಿಲ್ಲ. ಆಮೇಲೆ ಪಂಚವಟಿ ಇರುವಂತ ಕಾನನವನ್ನ ಪ್ರವೇಶ ಮಾಡಿದ.
ಹಾ.
ಆ ಕಾಲಕ್ಕೆ ಮಡದಿಯನ್ನ ಕಳೆದುಕೊಳ್ಳಬೇಕಾದ ದಯನೀಯವಾದ ಪರಿಸ್ಥಿತಿ ನಿನ್ನದಾಯಿತು. ಅಲ್ಲಿಂದ ಇಲ್ಲಿವರೆಗೆ ಎಲ್ಲವನ್ನ ಕಳೆದುಕೊಂಡು ಬಂದವನು ನೀನು. ಹೆಚ್ಚೇನು, ಸೇನೆಯನ್ನು ಇವತ್ತು ಸರ್ವನಾಶ ಮಾಡಿದ್ದೇನೆ.
ಹಾ.
60 ಕೋಟಿ ಮಂಗಗಳ ಸಂಹಾರ ಮಾಡಿದ್ದೇನೆ. ರಾಮಚಂದ್ರಮ, ಈಗ ನಿನ್ನ ಶಬ್ದವೇದಿ ಪ್ರಯೋಜನಕ್ಕೆ ಬಂತಿರುವ ಹಾಗೆ ಅಟ್ಟಹಾಸ ಬೀರಿದರೆ ಮಾಯಕದಿಂದ ಗೆಲ್ಲವನು.
ಮಾಯತಿ
ಮಾಯದಿ ಗೆಲ್ಲದೆನೆ ಸುಮೇಯ ತವ ತಾಯ ಬಸಿರೊಸದ ಕುವೆಯ ತವ ತಾಯ ಬಸಿರೊಸದ ಕುವೆಯ
ಇಂದ್ರಜಿತು ಬಂದವರ ಆಕ್ಷೇಪದ ಸುರಿಮಳೆಯನ್ನು ನನ್ನ ಮೇಲೆ ಗೈಯುವುದಕ್ಕೆ ಮುಂದಾಗುತ್ತಾ ಇದ್ದೀಯ.
ರಾಮ ಹೌದು.
ನತದೃಷ್ಟ ಎನ್ನುವ ಹಾಗೆ ಖಂಡಿತವಾಗಿಯೂ ನೀನಾಡಿದಂಥ ಪ್ರಸಂಗದಲ್ಲಿ ನನ್ನ ಅದೃಷ್ಟತವನ್ನೇ ನಾ ಕಂಡುಕೊಳ್ಳಬಲ್ಲೆ.
ಹೌದಪ್ಪ. ಹಾ. ಹೇಗೋ ಹೇಳು.
ಯಾಕಾಡಿದವಲ್ಲಯ್ಯ? ಅಯೋಧ್ಯೆಯ ಸಿಂಹಾಸನವನ್ನು ನೇರಬೇಕಾದಂತ ರಾಮ ಕಾಂತಾರವನ್ನು ಪ್ರವೇಶ ಮಾಡಿದ.
ಹಾ. ಹ್ಮ್
ಅಯೋಧ್ಯೆಯ ಸಿಂಹಾಸನವನ್ನು ನೇರಿದ್ದೆ ಹೌದಾದ್ರೆ ಅಯೋಧ್ಯೆಯ ಪ್ರಜಾವರ್ಗದವರ ಹೃದಯ ಸಿಂಹಾಸನದಲ್ಲಿ ಮಾತ್ರ ಕುಳಿತುಕೊಳ್ಳಬಹುದಾಗಿತ್ತು.
ಹ್ಮ್ ಹ್ಮ್
ಪರ್ಯಾಯವಾಗಿ ಕಾಂತಾರವನ್ನು ಪ್ರವೇಶ ಮಾಡಿದ್ದರಿಂದ ಪಿತೃವಾಕ್ಯ ಎನ್ನುವಂಥ ವಿಶೇಷವಾದಂಥ ಧರ್ಮವನ್ನು ಆಚರಿಸಿದ ಎನ್ನುವ ನೆಲೆಯಲ್ಲಿ ಲೋಕದ ಋಷಿಮುನಿಗಳಿಂದಲೂ ಮಾನಿಸಲ್ಪಟ್ಟಿದ್ದೇನೆ ಎನ್ನುವಲ್ಲಿಗೆ ಅದೃಷ್ಟವೇ ನನ್ನ ಪಾಲಿಗೆ ಪ್ರಾಪ್ತವಾಗಿ ಹೋಗಿದೆ.
ಹ್ಮ್ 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 ಹಾ.
ಮತ್ತೆ ಹೇಳಿದೆಯಲ್ಲ, ಅಯ್ಯನನ್ನು ಕಳೆದುಕೊಂಡೆ, ರಾಮನನ್ನು ಹೆತ್ತ ಕಾರಣಕ್ಕೆ ದಶರಥ ಚಿರಂಜೀವಿಯಾಗುವುದಕ್ಕಿಲ್ವಲ್ಲ.
ಹ್ಮ್ ಯಾರು ಆಗುವುದಿಲ್ಲ.
ರಾಮ ಹುಟ್ಟಿದ ಮರುದಿನ ನನ್ನಯ್ಯ ಸತ್ತದ್ದೇ ಹೌದಾದ್ರೆ ನೀನಾಡಿದ ಮಾತಿಗೊಂದು ಅರ್ಥವನ್ನು ಕಲ್ಪಿಸಿಕೊಳ್ತಾ ಇದ್ದೆ.
ಹಾ. ಹ್ಮ್.
ಹಾಗಾದ್ರೆ ನಾನು ಅರ್ಥವನ್ನು ಕಲ್ಪಿಸುವಲ್ಲಿ ಹಿಂದೇಟು ಹಾಕ್ತೇನೆ. ಯಾಕೆ ಬಲ್ಲಯ್ಯ?
ಯಾಕೋ?
ನನ್ನನ್ನು ಪಟ್ಟಾಭಿಷೇಕಗೊಳಿಸಬೇಕು ಎನ್ನುವ ಪೂರ್ವದಲ್ಲಿಯೇ ಅಪ್ಪಯ್ಯ ಕನಸೊಂದನ್ನು ಕಂಡಿದ್ದರಂತೆ, ತಾನು ಉತ್ತರಾಭಿಮುಖವಾಗಿ ಹಾಡುವ ಹಾಗೆ.
ಹ್ಮ್. ಹಾ. ಹ್ಮ್.
ಹಾಗಿದ್ರೆ ಅದು ಕಾಲನಕರೆ ಎನ್ನುವ ಹಾಗೆ ಆಲೋಚನೆ ಮಾಡಬೇಕಾಗುತ್ತದೆ.
ಹ್ಮ್.
ಮತ್ತೆ ಪಾದುಕೆಯನ್ನು ಕಳೆದುಕೊಂಡೆ, ಖಂಡಿತವಾಗಿಯೂ ಇಲ್ಲವೇ ಇಲ್ಲ.
ಹ್ಮ್. ಮತ್ತೆ
ಪಾದುಕೆ ಈ ಕಾಲಕ್ಕೂ ಅಯೋಧ್ಯೆಯ ಸಿಂಹಾಸನವನ್ನೇರಿ ಆಳುತ್ತ ಮಾಡ್ತಾ ಉಂಟು.
ನಂದಿ ಗ್ರಾಮದಲ್ಲಿ ಅಲ್ವಾ?
ಶಾಸನ ಯಾವುದು ಕೇಳಿದ್ರೆ ಅದು ರಾಮನ ಪಾದುಕೆ.
ಹ್ಮ್. ಹ್ಮ್.
ಯಾಕೆ ಬಲ್ಲಯ್ಯ?
ಯಾಕೋ?
ನನ್ನಯ್ಯನ ಅಪೇಕ್ಷೆ ಇದ್ದ ತೊಂದೆ, ನನ್ನ ನುಡಿಯನ್ನು ಅಯೋಧ್ಯೆಯ ಮಂದಿಗಳೆಲ್ಲ ಅನುಸರಿಸಲಿ ಎನ್ನುವ ಹಾಗೆ.
ಹಾ. ಹ್ಮ್.
ಅದಕ್ಕೆ ಪರ್ಯಾಯವಾದಂಥ ವ್ಯವಸ್ಥೆ ಕೈಗಟ್ಟ ಕಾಲಕ್ಕೆ ನನ್ನ ನುಡಿಯಲ್ಲ ನನ್ನ ನಡೆಯಾದರೂ ಅನುಸರಣೀಯವಾಗಲಿ ಎನ್ನುವ ಕಾರಣಕ್ಕೆ ಬೇಕಾಗಿ ಪಾದುಕೆಯನ್ನು ನಂದಿಗ್ರಾಮದಲ್ಲಿಟ್ಟು ಶಾಸನವಾಗಿ ಆಚರಿಸುತ್ತಾ ಇದ್ದಾರೆ.
ಹ್ಮ್. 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 ಹ್ಮ್.
ಕೊನೆಯದಾಗಿ ಮಾಡಿದಂತಹ ಆಕ್ಷೇಪ, ಮಡದಿಯನ್ನು ಕಳೆದುಕೊಂಡ ವಾದಮ.
ಹ್ಮ್. ಹೌದು.
ನಿನ್ನಲ್ಲೇ ಕೇಳ್ತೇನೆ, ಮಡದಿಯನ್ನು ಕಳೆದುಕೊಂಡ ವಾದಮನಾದ್ರೆ ಕದ್ದು ತಂದವನಿಗೆ ಏನಂತ ಹೇಳಬೇಕು?
ಏನು? ಹ್ಮ್. ವಿಕ್ರಮಿಯಾಗಿದ್ದಾನೆ.
ಖಂಡಿತ ಅಲ್ವೇ ಅಲ್ಲ, ಅಧಮರಲ್ಲಿ ಅಧಮ ಅಂತ ಹೇಳಬೇಕಾಗುತ್ತದೆ.
ಯಾಕಲ್ಲ? ಯಾಕೆ ಹೇಳ್ತೀಯ?
ಒಂದು ಕಾಲಕ್ಕೆ ನಿಮ್ಮ ನಾಡಿನ ಒಂದು ಹೆಣ್ಣನ್ನು ಕುಂಬಿನ ಸೇನಾಮಕನ್ನು ಮಧು ಎನ್ನುವಂತ ದಾನವ ಅಪಹರಿಸಿಕೊಂಡೊಯ್ದನಂತೆ.
ಹ್ಮ್. ಹ್ಮ್. ಹೌದು, ಇದ್ದಿದ್ದೇನೆ.
ಆ ಕಾಲಕ್ಕೆ ನೀ ಇರ್ಲಿಲ್ವಾ? ರಕ್ಷಿಸಿಕೊಳ್ಳುವಲ್ಲಿ ಪರ್ಯಾಪ್ತನಾದಯ?
ಆಗ್ಲಿಲ್ಲ. ಯಾಕೆ ಗೊತ್ತುಂಟ?
ಯಾಕೆ?
ಮಧುದಾನವ ಇಲ್ಲಿವರೆಗೆ ಬರುವ ಆ ಕಾಲಕ್ಕೆ ನಾನು ದೀಕ್ಷೆಯಲ್ಲಿ ಕುಳಿತವನಿದ್ದೇನೆ.
ಹಾ.
ಅಲ್ಲಿಗೆ ಮುಗಿಲಿಲ್ಲ.
ಮತ್ತೆ?
ಅದಾದ ಮೇಲೆ ಚಿಕ್ಕಪ್ಪ ಕುಂಭಕರ್ಣ ನಿದ್ದೆಗೆ ಜಾರಿದವನು, ಚಿಕ್ಕಪ್ಪ ವಿಭೀಷಣ ನೀರಿನ ಮೇಲೆ ಕುಳಿತು ತಪಸ್ಸನ್ನು ಆಚರಿಸುತ್ತಾ ಇದ್ದವನು, ಅಪ್ಪ ದಿಗ್ವಿಜಯಕ್ಕೆ ಹೋದವರು.
ಹಾ. ಹಾ.
ನಾವೆಲ್ಲರೂ ಒಂದೊಂದು ಕಾರ್ಯದಲ್ಲಿ ಪ್ರವೃತ್ತರಾದ ಆ ಕಾಲಕ್ಕೆ ಆ ಮಧುದಾನವ ಬಂದು ಕುಂಬಿನಸೆಯನ್ನು ಅಪಹಾರ ಮಾಡಿದ್ದು ಸತ್ಯ.
ಸರಿ, ಏನಾಯ್ತು?
ಆಮೇಲೆ ಏನಾಯ್ತು ಕೇಳು. ಸೇಡನ ಪ್ರತಿಯನ್ನು ತೀರಿಸಿಕೊಳ್ಳಬೇಕೆನ್ನುವ ಕಾರಣಕ್ಕಾಗಿ ನನ್ನಯ್ಯ ದಂಡಯಾತ್ರೆಯನ್ನು ಪೂರೈಸಿ ನೇರವಾಗಿ ಮಧುದಾನವನ ಪುರವನ್ನು ಪ್ರವೇಶ ಮಾಡಿದ್ರು.
ಹಾ. ಸರಿ.
ಅವನನ್ನು ಕೊಲ್ಲಬೇಕೆನ್ನುವ ಕಾರಣಕ್ಕಾಗಿ ಕತ್ತಿಯನ್ನು ಹಿಡಿದು ಕತ್ತರಿಸುವ ಆ ಸಂದರ್ಭಕ್ಕೆ ಕುಂಬಿನಿಸಿ ಬಂದಾಡಿದಂತ ಮಾತು, ಮಾಂಗಲ್ಯ ಭಾಗ್ಯವನ್ನು ಉಳಿಸಿಕೊಡಬೇಕೆನ್ನುವ ಹಾಗೆ ನನ್ನಯ್ಯ ಅವಳ ಮಾಂಗಲ್ಯವನ್ನು ಉಳಿಸುವುದಕ್ಕಾಗಿ ಅವನ ಪ್ರಾಣವನ್ನ ಬಿಟ್ಟವರಿದ್ದಾರೆ.
ಹಾ. ಇಂದ್ರಜಿತು
ಅದಾದ ಮೇಲೆ ಒಡಗೂಡಿಕೊಂಡು ಕುಬೇರನ ಲೋಕದ ಮೇಲೆ ಅಭಿಯೋಗ ಆಗಿದೆ. ಎಚ್ಚರಿಕೆ.
ಕೇಳಿಬಲ್ಲೆ ಆ ಪ್ರಸಂಗವನ್ನು, ಆದ್ರೆ ಕಾಣಬೇಕಾದ ಹೇಗೆ ಬಲ್ಲಯ್ಯ?
ಆ ಏನು?
ಅದೇ ನೆಲೆಯಲ್ಲಿ ನನ್ನ ಪ್ರಸಂಗವನ್ನು ನೀವು ವಿಮರ್ಶೆ ಮಾಡಬೇಕಾಗುತ್ತದೆ.
ಯಾಕೆ?
ಹೇಗೆ ದೀಕ್ಷಾಬದ್ಧನಾಗಿ ನೀನು ಕುಳಿತುಕೊಂಡಿದ್ದೀಯೋ ಅದೇ ರೀತಿ ಹೆಂಡತಿ ಅಪೇಕ್ಷೆ ಪಟ್ಟಂತ ಸ್ವರ್ಣ ಜಿಂಕೆಯನ್ನು ತರುವಲ್ಲಿ ನಾನು ಕೈಗೊಂಡ ಕಾಲಕ್ಕೆ ನಾನು ಇಲ್ಲದೆ ನನ್ನ ತಮ್ಮನು ಇಲ್ಲದಂತ ಸ್ಥಿತಿಯನ್ನು ನೀವು ಹೊಂದಿಸಿ ಕತ್ತೊಯ್ದವರಿದ್ದೀರಿ ಎನ್ನುವಲ್ಲಿಗೆ ನೀವು ಹೇಗೆ ಮತ್ತೆ ಮಧುದಾನವನ ಮೇಲೆ ಆಕ್ರಮಣವನ್ನು ಮಾಡಿ ಜಯವನ್ನು ಪ್ರಾಪ್ತಿಸಿಕೊಂಡಿರು, ಅದೇ ಬಗೆಯಲ್ಲಿ ನಾವು ನಿಮ್ಮ ಲಂಕೆಗೆ ಬಂದಿದ್ದೇವೆ, ಲಂಕೆಯ ಅಂಕೆಯಲ್ಲಿ ಇರಿಸಿಕೊಂಡಿದ್ದೇವೆ.
ಹ್ಮ್. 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 ಆ. ಹ್ಮ್. ಹ್ಮ್. ಹ್ಮ್.
ಹೇಳಿಕೊಳ್ಬಹುದು ನೀನು 60,000 ಮಂದಿಯನ್ನು ಕೊಂದೆ ಎನ್ನುವ ಹಾಗೆ.
ಹ್ಮ್.
ಸತ್ತವರೆಲ್ಲ ಮತ್ತೆ ಬದುಕಿದ್ದಾರೆ.
ಬದುಕಿದ್ದಾರೆ.
ನಿಮ್ಮಲ್ಲಿ ವಿಮರ್ಶೆ ಮಾಡಿದೆ ಸತ್ತವರು ಮತ್ತೆ ಬದುಕಲೇ ಇಲ್ಲ.
ಹ್ಮ್. ನಮಗೆ ಅಗತ್ಯ ಇಲ್ಲ ಅವರದ್ದು.
ಯಾಕಾಗತ್ಯ ಇಲ್ಲ ಕೇಳ್ತೇನೆ.
ಯಾಕೆ?
ಏಕೆ? ಈಗ ಬದುಕಿಸುವಂತ ಸಾಮರ್ಥ್ಯ ಇದ್ದದೆ ಹೌದಲ್ಲ?
ಕಾರಣ ಉಂಟು. ಸಾಮರ್ಥ್ಯ ಇಲ್ಲ ಅಂತಲ್ಲ, ಇಲ್ಲಿ ಬದುಕಿಸುವ ಸಾಮರ್ಥ್ಯ ನಿನಗೋ ನಿನ್ನೊಳಗಿರುವ ಶಕ್ತಿಗೋ ಅದಲ್ಲ, ಯಾವುದೋ ಯಾವುದೋ ಒಂದು ಶಕ್ತಿಗಳು ಆಪತ್ಕಾಲದಲ್ಲಿ ಬಂದು ರಕ್ಷಣೆಯನ್ನ ಕೊಟ್ಟಿದೆ ಅಂತೆ.
ಮತ್ತೆ ಹಾ.
ಹಾಗಂತ ನಮಗಿಲ್ಲ ಅಂತಲ್ಲ.
ಮತ್ತೆ
ಗುರು ಶುಕ್ರಾಚಾರ್ಯರಿಗೆ ಒಂದು ಮನವಿಯನ್ನ ಕೊಟ್ಟರೆ ಮೃತ ಸಂಜೀವಿನಿ ವಿದ್ಯೆಯನ್ನ ಕರಗತ ಮಾಡಿಕೊಂಡಂತ ಆಚಾರ್ಯ ಶುಕ್ರರು ಸತ್ತರಕ್ಕಸರನ ಬದುಕಿಯ ಸಾಮರ್ಥ್ಯ ಇದ್ದವರು.
ಹಾ.
ನಮಗೆ ಬೇಡ ಅಂತ ಬಿಟ್ಟಿದ್ದೇವೆ.
ಇಂದ್ರಜಿತು ಹೇಳಿಕೊಳ್ಳಬಹುದು ನೀವು, ಸತ್ತದಾನವರನ್ನು ಬದುಕಿಸುವುದು ಬಿಡು.
ಆ ಆ ಆ
ಶೂರ್ಪನಕ್ಕೆ ಕಿವಿ ಮೂಗು ಹೋಗಿದೆ, ಹೋದ ಕಿವಿ ಮೂಗನ್ನಾದ್ರೂ ಭರಿಸುವುದಕ್ಕಾಯ್ತು?
ನಮಗ ಬೇಡ ಅಂತ, ನಮಗದು ಬೇಡ
ಅಲ್ಲಲ್ಲ, ಈಗ ನಿಮ್ಮ ಅತ್ತೆ ಕಿವಿ ಮೂಗು ಬೇಡ ಅಂತ ಹೇಳ್ತೀಯ ನೀನು.
ಬೇಡ. ಯಾಕೆ ಗೊತ್ತುಂಟ?
ನಿಮ್ಮತ್ತೆಯ ಕಿವಿ ಮೂತನ್ನೇ ಮತ್ತೆ ಭರಿಸುವುದಕ್ಕಾಗದೆ ಇತ್ತವರು ಸತ್ತವರನ್ನು ಬದುಕಿಸ್ತೇನೆ ಅಂತ ಹೇಳಿಕೊಳ್ತೀರಾ ಅಂತ ಆದ್ರೆ ಹಾ,
ಹ್ಮ್ ಹ್ಮ್ ನಮಗೆ ನೋಡು, ನಮ್ಮತ್ತೆಯ ಕಿವಿ ಮೂಗು ಪ್ರಮುಖವಾದದಲ್ಲಂತ.
ಮತ್ತೆ
ಹಾಗಂತ ಕಿವಿ ಮೂಗಿಗೆ ಪ್ರತಿಯಾಗಿ ಆದದ್ದೇನು ಕೇಳು.
ಏನು?
ಕಿವಿ ಮೂಗನ್ನ ನಮ್ಮತ್ತೆ ಕಳೆದುಕೊಂಡರು ಕಿವಿ ಮೂಗು ಸರಿಯಾಗಿದ್ದಂತ ನಿನ್ನ ಹೆಂಡತಿಯನ್ನ ಕದ್ದು ತಂದಿದ್ದೇವೆ, ನೆನಪಿಡೋದನ್ನ.
ಆ ಹೆಂಡತಿಯ ಕಿವಿ ಮೂಗನ್ನು ಸರಿಯಾಗಿ ಇರಿಸಿಕೊಂಡು ಗೆಲ್ಲುವುದಕ್ಕಾಗಿ ಬಂದ ರಾಮ ನೀ ಮಾಯದ ಮೂಲಕವಾಗಿ ಗೆಲ್ಲುತ್ತಾ ಎಲ್ಲಿಗೆ ಸಾಗು, ಎಲ್ಲೆಲ್ಲಿಗೂ ಅಲ್ಲ, ನಿನ್ನ ತಾಯಿಯ ಗರ್ಭವನ್ನೇ ಪ್ರವೇಶ ಮಾಡಿದ್ರು ಸೆಳೆದು ತಂದಾನು ರಾಮ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ ಹ್ಮ್ ಅರೆ ಕಳ್ಳ ಕಳ್ಳ
ಪರಿಗಳ
ರಾಮಚಂದ್ರಮ, ಶತ್ರುಗಳನ್ನ ಗೆಲ್ಲುವುದಕ್ಕಾಗಲಿ ಕೊಲ್ಲುವುದಕ್ಕಾಗಲಿ ಮಾಯಕದ ಆಟವನ್ನು ಆಡಿದ್ರೆ ಆಕ್ಷೇಪ ಮಾಡುವ ಅಧಿಕಾರ ಯಾರಿಗೂ ಇಲ್ಲ.
ಇಂದ್ರಜಿತು. ಹಾ ಆಹಾ
ನೀವು ನಮ್ಮ ಅರಿಗಳು. ತಾಮಸಿ ವಿದ್ಯೆಯನ್ನು ಪ್ರಕಟ ಮಾಡಿದ್ದೇವೆ, ಗೆಲ್ಲುವುದಕ್ಕೆ ಮುಂದಾಗಿದ್ದೇವೆ.
ಹಾ
ನನ್ನ ವಿಷಯ ಬಿಡ, ಲಂಕೆಯಲ್ಲಿ ನನ್ನ ಅಪ್ಪನನ್ನ ಅರ್ಥ ಮಾಡಿಕೋ.
ಆ ಅಪ್ಪ ಮಾಡಿದ ಕಾರ್ಯ ಗೊತ್ತಿಲ್ವೇನೋ?
ಪರನಾರಿಯ ನಿರ್ಜರರನು ಗೆಲ್ಲಿದ ನಿರ್ಜರರನು ಗೆಲ್ಲಿದ ತುರದಲ್ಲಿ ಬರೆಗಿವೆ ನೆನೆದು ರಘುವರ ಜನಗಳ ಬಿಡಲು.
ಇಂದ್ರಜಿತು ಅಪ್ಪ ಮಾಡಿದ ಕಾರ್ಯವನ್ನೇ ಸಾಧನೆ ಎನ್ನುವ ಹಾಗೆ ಆಡಿಕೊಳ್ತೀಯ ಅಂತಾದ್ರೆ ನಿನ್ನಪ್ಪನಿಗೆ ಉತ್ತರಿಸುವುದಕ್ಕೆ ಬಂದವ ನೀನೇನು, ನಿನ್ನವರೇನು, ಸರ್ವರನ್ನು ಏನು ಎನ್ನುವ ಹಾಗೆ ನೋಡಿ ಎಚ್ಚರಿಕೆ.
ಹಾ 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 ನಾನು ನೀನು ಎನ್ನುವುದು ಯುದ್ಧದಲ್ಲಿ ತೋರಿಸ್ತೇನೆ. ರಾಮನನ್ನ ಗೆಲ್ಲುವುದು ಕಷ್ಟವಾಗ್ತಲೇ ಉಂಟು. ಮಾಯಕದ ವಿದ್ಯೆಯಿಂದ ರಾಮನ ಕಣ್ಣನ್ನ ಮರೆಸಿ ಅಂಬರ ಕಾರಿಸ್ತೇನೆ.
ಮತ್ತೆ ಕಣ್ಮರೆಯಾಗುತ್ತಾ ಇದ್ದಾನೆ. ಕಣ್ಮರೆಯಾದವ ಏನು ಮಾಡ್ತಾನೆ? ನಿರೀಕ್ಷೆಯಲ್ಲಿರ್ತೇನೆ.